ಏನೋ ಹೇಗಿದ್ದೀನಿ ಹಿಂದೆ ಉಂಡ ಪ್ಲೀಸ್ ಪ್ಲೀಸ್ ಸಾಂಗ್ ಕಟ್ ಆಗುತ್ತೆ ಪ್ಲೀಸ್ ಪ್ಲೀಸ್ ಇಲ್ಲಿ ತಮಿಳ್ನಾಡಿಂದ ನನ್ನ ನಿರ್ದೇಶಕರು ಬಂದಿದ್ದಾರೆ ಕರ್ನಾಟಕದ ಒಂದು ಕೂವಿ ಕೆಲಸ ಇಷ್ಟನಾ ಕನ್ನಡಕ್ಕಿಷ್ಟೇನು ಇದು ಒಂದು ಸೌಂಡ್ ಸರ್ ಕನ್ನಡ ಸೌಂಡ್ ಬಂದಿರೋ ಎಲ್ಲ ನನ್ನ ಮಾತವಂತ ನಮಸ್ತೆ ಎಲ್ಲರಿಗೂ ಈ ಸಂಖ್ಯೆಯಲ್ಲಿ ಬಂದಿದ್ದಕ್ಕೆ ಥ್ಯಾಂಕ್ಸ್ ಅಂತ ಮ್ಯಾಕ್ಸ್ ಚಿತ್ರ ಇಷ್ಟಪಟ್ಟಿದಿರುವ ಅದು ನನಗಿನ್ನ ಹೆಚ್ಚಾಗಿ ನನ್ನೊಟ್ಟಿಗೆ ಕೆಲಸ ಮಾಡುವಂತ ನನ್ನ ಎಲ್ಲ ಕೋ ಆಕ್ಟರ್ಸ್ ಎಕ್ಟಿವಿಷನ್ಸ್ ನನ್ನ ಸಿಆರ್ಜಿ ಮಿತ್ರರು ನನ್ನ ನಿರ್ದೇಶಕರು ಕಲೇಳ್ತಾನೆ ತಾನು ಇವರಿಗೆ ನಾನು ನಿಮ್ಮ ಪರವಾಗಿ ಡೆಡಿಕೇಟ್ ಮಾಡ್ತಾ ಇದ್ದೇನೆ ಥ್ಯಾಂಕ್ ಯು ಸೋ ಮಚ್ ಕಳ್ಬೇಡಿ ನಾನು ನಿಮಗೋಸ್ಕರನೇ ಬಂದಿರೋದು ಕಳ್ಬೇಡಿ ಥ್ಯಾಂಕ್ ಯು ಮಾರ್ಕ್ಸ್ ನೋಡಿದ್ರ இது ஓ அந்த நோ அந்தோ அந்த ஒன் கலசித்த ஓ அந்த நம்ம நிர்ஷகரு விஜய் தேங்க் யூ சார் ங்கூரி ஸ்பாகர்ஸ் ங்க் யூ ஃபார் கிங் மேக்ஸ் டூ மீ அண்ட் எவ்ரிதரி சார் ங்க் யூ மச்